ಧಿಕ್ಕಾರ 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 ಧಿಕ್ಕಾರ.
ಹುಷಾರ್ ಹಿಂದ್ಗಡೆ.
ಈಶ್ವರಪ್ಪನಿಗೆ ಧಿಕ್ಕಾರ, ಈಶ್ವರಪ್ಪನಿಗೆ ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ. ಈಶ್ವರಪ್ಪನ ಬಂಧಿಸಿ, ಈಶ್ವರಪ್ಪನ ಬಂಧಿಸಿ.
ಎಲ್ಲಾರ ಹೋಗ್ಲಿ.
ಬೇಕೇ ಬೇಕು, ಬೇಕೇ ಬೇಕು. ಅರಕಲುಬಾಯಿ ಈಶ್ವರಪ್ಪನಿಗೆ, ಅರಕಲುಬಾಯಿ ಬೇಕು, ಬೇಕೇ ಬೇಕು. ಅರಕಲುಬಾಯಿ ಈಶ್ವರಪ್ಪನಿಗೆ, ಅರಕಲುಬಾಯಿ. ನ್ಯಾಯ ಬೇಕು. ಕಾಂಗ್ರೆಸ್ ಜಿಂದಾಬಾದ್, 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 ಕಾಂಗ್ರೆಸ್ ಜಿಂದಾಬಾದ್.
ಮಾನಸಿಕ ಅಸ್ವಸ್ಥ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನಾರು ಹುಚ್ಚನಂತೆ ವರ್ತಿಸ್ತಕ್ಕಂಥ ಏಕೈಕ ರಾಜಕಾರಣಿ ಅಂತ ಅಂದ್ರೆ ಅದು ಈಶ್ವರಪ್ಪ ಅಂತ ಹೇಳ್ಬೋದು. ಈ ಅರಕುಬಾಯಿ ಈಶ್ವರಪ್ಪನವರು ಮಾನ್ಯ ಬೆಂಗಳೂರು ಗ್ರಾಮಾಂತರ ಸಂಸದರಂತ ಡಿ ಕೆ ಸುರೇಶ್ ಅವರ ಬಗ್ಗೆ ಬಹಳ ಹಗುರವಾಗಿ, ಅಂದ್ರೆ ಅವ್ರನ್ನ ಗುಂಡಿಕ್ಕಿ ಕೊಲ್ಲುವಂತೆ ಒಂದು ಪ್ರೇರೇಪಣೆಯನ್ನ ಬಿಜೆಪಿಯ ಕಾರ್ಯಕರ್ತರಿಗೆ ಹಾಗೂ ಅವರ ನಾಯಕರುಗಳಿಗೆ ಒಂದು ಸಂದೇಶನ ಕೊಟ್ಟಿರ್ತಾರೆ. ಈ ಹೇಳಿಕೆಯನ್ನ ನಾವು ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಖಂಡಿಸ್ತಾ ಇದ್ದೀವಿ. ಈ ಹೇಳಿಕೆಯ ವಿರುದ್ಧವಾಗಿ ಇವತ್ತು ನಾವು ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಹುಚ್ಚ ಈಶ್ವರಪ್ಪನವರ ಪ್ರತಿಕೃತಿಯನ್ನ ದಹಿಸಿ ಇವತ್ತು ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದೀವಿ. ಇವತ್ತು ಬಿಜೆಪಿಯ ಒಂದು ಸಂಸ್ಕೃತಿಯನ್ನ ಈಶ್ವರಪ್ಪನವರು ಪದೇ ಪದೇ ಹೊರಹಾಕ್ತಾ ಇರ್ತಾರೆ. ಇದು ಯಾರು ಒಂದು ರಾಜ್ಯದ ಪರವಾಗಿ ಒಂದು ಪ್ರಶ್ನೆಯನ್ನ ಮಾಡಿದ್ರೆ ಅವರನ್ನ ಹತ್ತಿಕ್ಕುವಂತ ಕೆಲಸವನ್ನ ಬಿಜೆಪಿ ಪಕ್ಷದವರು ಮಾಡ್ತಾ ಇದ್ದಾರೆ. ಇದರಲ್ಲೇ ಗೊತ್ತಾಗ್ತದೆ, ಒಂದು ನಾಡು ನುಡಿಗೋಸ್ಕರ ಇಡೀ ಕರ್ನಾಟಕದ ಪರವಾಗಿ ಧ್ವನಿ ಎತ್ತಿದಂತ ಡಿ ಕೆ ಸುರೇಶ್ ಅವ್ರನ್ನ ವಿರುದ್ಧವಾಗಿ ಇವತ್ತು ಅವರ ಹತ್ಯೆಯನ್ನ ಮಾಡ್ಲಿಕ್ಕೆ ಅವರು ಒಂದು ಸಂದೇಶವನ್ನ ರವಾನೆ ಮಾಡ್ತಾರೆ ಅಂತಂದ್ರೆ ಇದು ಬಿಜೆಪಿಯರ ಅತ್ಯಂತ ಹೀನ ಹೀನಾಯ ಸ್ಥಿತಿ ಅಂತ ಹೇಳ್ಬಿಟ್ಟು ನಾವು ವಿರೋಧ ಮಾಡ್ತೀವಿ. ಇದು ಬಿಜೆಪಿಯವರು ಯಾರೇ ಕೂಡ ನಾಯಕರುಗಳಾಗಿದ್ರು ಕೂಡ, ಯಾರೇ ಹೋರಾಟಗಾರರಾಗಿದ್ರು ಕೂಡ ಅವರಿಗೆ ಹತ್ತಿಕ್ಕುವ ಕೆಲಸ ಮಾಡ್ತಾರೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಧೀಮಂತ ಸಂಸದರು ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರು ಇಡೀ ರಾಜ್ಯದ ಪರವಾಗಿ ನಮ್ಮ ರಾಜ್ಯಕ್ಕೆ ಬರ್ಬ ಬರ್ಬೇಕಾಗಿರ್ತಕ್ಕಂಥ ಒಂದು ನಮ್ಮ ಪಾಲಿನ ತೆರಿಗೆ ಹಣವನ್ನ ನಮಗೆ ನೀಡಬೇಕು ಅಂತೇಳಿ ಇವತ್ತು ಧ್ವನಿಯನ್ನ ಮಾಡಿದ್ರು. ಆದ್ರೆ ಅವರಿಗೆ ಬೆಂಬಲವನ್ನ ನೀಡಬೇಕಾದಂತ ಬಿಜೆಪಿಯ ಸಂಸದರು ಯಾವುದೇ ರೀತಿಯಲ್ಲಿ ಅವರಿಗೆ ಸಹಕಾರ ನೀಡ್ತಿಲ್ಲ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಧ್ವನಿಯಾಗಿರುತ್ತೆ. ಇವರ ಬಿಜೆಪಿಯವರು ನಮ್ಮ ಪಕ್ಷದ ನಾಯಕರಿಗೆ ಯಾವುದೇ ರೀತಿಯಂತ ಮುಂದಿನ ದಿನಗಳಲ್ಲಿ ಈ ತರ ಹೇಳಿಕೆಯನ್ನು ನೀಡುವುದಾಗಿರುವುದು ಪ್ರಚೋದನಕಾರಿಯಾಗಿ ಅವರು ಭಾಷಣವನ್ನು ಮಾಡಿರ್ಬೋದು. ಆದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಯುವ ಕಾಂಗ್ರೆಸ್ನ ವತಿಯಿಂದ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಬಿಜೆಪಿಯ ಎಲ್ಲ ನಾಯಕರುಗಳಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಇದು ಯಾರ್ಯಾರು ಹೆಸರು ಹೇಳಿ, ಒಂದು ನಾಲ್ಕು ಜನದ ಹೆಸರು ಹೇಳಿ.
ಮನೋಹರ್, ಅವಿನಾಶ್, ಪ್ರವೀಣ್, ವಿವೇಕ್, ಲಿಖಿತ್, ಆಮೇಲೆ ರಘುದಾಸ್.